ಪಾಲಿಕೆಗಳ ಚುನಾವಣೆಗೆ ಕಾಂಗ್ರೆಸ್ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಜಿಬಿಎ ವ್ಯಾಪ್ತಿಯ ಕಾರ್ಪೊರೇಷನ್ಗಳು ಸೇರಿದಂತೆ ಬೆಂಗಳೂರು ನಗರ ಅಭಿವೃದ್ಧಿ ಖಾತೆ ಡಿಸಿಎಂ ಡಿಕೆಶಿ ಹೆಗಲಿಗೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಖಾತೆ ಪರಿಷ್ಕರಣೆ. ಪೌರಾಡಳಿತ ಇಲಾಖೆಯಿಂದ ಬೆಂಗಳೂರು ನಗರ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳನ್ನು ಹೊರತುಪಡಿಸಿದ ಸರ್ಕಾರ. ಸಿಎಂ ಸಿದ್ದರಾಮಯ್ಯ ಶಿಫಾರಸಿಗೆ ರಾಜ್ಯಪಾಲರ ಅಂಕಿತ. ಜಿಬಿಎ ಪಾಲಿಕೆಗಳ ಚುನಾವಣೆಗೆ ಕಾಂಗ್ರೆಸ್ ಸಕಲ ರೀತಿಯಾದಂಥ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಜಿಬಿಎ ವ್ಯಾಪ್ತಿಯ ಕಾರ್ಪೊರೇಷನ್ಗಳು ಸೇರಿದಂತೆಯೇ ಬೆಂಗಳೂರು ನಗರ ಅಭಿವೃದ್ಧಿ ಖಾತೆ ಡಿಸಿಎಂ ಡಿಕೆಶಿ ಹೆಗಲಿಗೆ ವಹಿಸಲಾಗಿರೋದು. ಪೌರಾಡಳಿತ ಸಚಿವ ರಹೀಂ ಖಾನ್ ಖಾತೆ ಪರಿಷ್ಕರಣೆಗೆ ಪೌರಾಡಳಿತ ಇಲಾಖೆಯಿಂದ ಬೆಂಗಳೂರು ನಗರ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳನ್ನು ಹೊರತುಪಡಿಸಿದ ಸರ್ಕಾರ. ಸಿಎಂ ಸಿದ್ದರಾಮಯ್ಯ ಶಿಫಾರಸಿಗೆ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ. ಬೆಂಗಳೂರು ನಗರ ಅಭಿವೃದ್ಧಿ ಖಾತೆ ಇದೀಗ ಡಿಸಿಎಂ ಡಿಕೆಶಿ ಹೆಗಲಿಗೆ ವಹಿಸಲಾಗಿದೆ. ಜಿಬಿಎ ಪಾಲಿಕೆಗಳ ಚುನಾವಣೆಗೆ ಕಾಂಗ್ರೆಸ್ ಈ ಮುಖಾಂತರವಾಗಿ ಸಕಲ ರೀತಿಯಾದಂಥ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಹೇಗಾದ್ರೂ ಮಾಡಿ ಗೆಲ್ಲೇಬೇಕು ಅನ್ನೋದು ಕಾಂಗ್ರೆಸ್ ಪಣ ತೊಟ್ಟಿರೋದು. ಇದಕ್ಕೆ ಆಲ್ರೆಡಿ ವಿರೋಧಗಳು ವ್ಯಕ್ತವಾಗಿದೆ, ನಾನಾ ರೀತಿಯಾದಂಥ ಆರೋಪಗಳು ಎಲ್ಲವೂ ಕೂಡ ಇದೆ. ಯಾವುದನ್ನು ತಲೆ ಕೆಡಿಸ್ಕೊಳ್ತಾ ಇಲ್ಲ, ತಮ್ಮ ತಯಾರಿಯನ್ನ ತಾವು ಮಾಡ್ಕೊಳ್ತಾ ಇದ್ದಾರೆ. ಹೇಗೆ ತಯಾರಿಯನ್ನ ಮಾಡ್ಕೊಳ್ಬೇಕು, ಯಾವ್ಯಾವ ರೀತಿಯಾಗಿ ಬೆಂಗಳೂರಿನ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವಂಥ ಪ್ರಯತ್ನ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಜಿಬಿಎ ಚುನಾವಣೆಗೆ ಸರ್ಕಾರ ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ?
ಆಡಳಿತ ಪಕ್ಷ ಕಾಂಗ್ರೆಸ್ ಈಗಾಗಲೇ ಬೆಂಗಳೂರು ವ್ಯಾಪ್ತಿಯಲ್ಲಿ ಆ ಪೌರಪಿತೃಗಳ ಅಂತಂದ್ರೆ ಕಾರ್ಪೊರೇಷನ್ ಎಲೆಕ್ಷನ್ ನಡೆಸಲೇಬೇಕು ಅನ್ನುವಂತಹ ಒಂದು ಆಶ್ವಾಸನೆಯನ್ನು ಹಿಂದೆ ಸರ್ಕಾರ ಬರುವಂತ ಮುಂಚೆ ನೀಡಿತ್ತು. ಅದೇ ರೀತಿಯಲ್ಲಿ ಈಗ ಪಕ್ಷ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಒಂದಿಷ್ಟು ಕಾರ್ಪೊರೇಷನ್ ಅಂತಂದ್ರೆ B B M P Bengaluru ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು, ನೂರ ತೊಂಬತ್ತೆಂಟು ವಾರ್ಡ್ಗಳಿತ್ತು. ಅದನ್ನ ಬದಲಾವಣೆ ಮಾಡಿ ಈಗ ವಾರ್ಡ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿ ಐದು ನಗರ ಪಾಲಿಕೆಗಳಾಗಿ ಏನು ವಿಂಗಡಣೆ ಮಾಡಿರುವಂತದ್ದು ಅಥವಾ ಪರಿವರ್ತನೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಹಾಗಾಗಿ ಈಗ ಆ ಒಂದು ಪ್ರೊಸೆಸ್ ಆರಂಭ ಆಗಿದೆ. ಈಗ ಐದು ಮಹಾನಗರ ಪಾಲಿಕೆಗಳು ಸ್ಥಾಪನೆಯಾಗಿ ತಿಂಗಳುಗಳ ಕಾಲ ಕಳೀತಾ ಇದೆ. ಇನ್ನು ಕಾರ್ಪೊರೇಷನ್ ಎಲೆಕ್ಷನ್ ಅಂತಂದ್ರೆ ಪ್ರತಿ ಮಹಾನಗರ ಪಾಲಿಕೆ ಕೂಡ ಆ ವಾ ಏನು ಕೌನ್ಸಿಲರ್ಗಳ ನೇಮಕ ಆಗಬೇಕು, ಅದಕ್ಕೆ ಬೇಕಾದಂತಹ ಚುನಾವಣೆ ಆಗಬೇಕು. ಈಗಾಗಲೇ ಕಾರ್ಪೊರೇಟ್ಗಳ ಆಕಾಂಕ್ಷಿಗಳ ಸಾಕಷ್ಟು ಪಟ್ಟಿ ಇರುವಂತ ಹಿನ್ನೆಲೆಯಲ್ಲಿ ಅವರನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಈಗ ಕಾಂಗ್ರೆಸ್ ಕೆಪಿಸಿಸಿ ಅಥವಾ ಕಾಂಗ್ರೆಸ್ ಪಕ್ಷ ಈಗ ಮುಂದಾಗಿರುವಂತದ್ದು. ಈಗಾಗಲೇ ಹಲವು ಸುತ್ತಿನ ಮಾತುಕತೆಯನ್ನ ಶಾಸಕರು, ಸಚಿವರುಗಳು, ಬೆಂಗಳೂರಿನ ಸಚಿವರುಗಳು, ಹಾಗೇನೆ ಮಾಜಿ ಮೇಯರ್ಗಳು, ಹಿರಿಯ ಕಾರ್ಪೊರೇಟ್ಗಳ ಜೊತೆ ಈಗ ಈಗಾಗಲೇ ಮಾತುಕತೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಜೊತೆಗೆ ಶತಾಯಗತಾಯ ಈ ಅವಧಿಯಲ್ಲಿ ಅಂತಂದ್ರೆ ಕಾಂಗ್ರೆಸ್ನ ಅವಧಿಯಲ್ಲಿ B B N G B A Greater Bengaluru ಪ್ರಾಧಿಕಾರ ಸ್ಥಾಪನೆ ಆಯಿತು. ಅದಕ್ಕೆ ಚುನಾವಣೆ ನಡೆಸಲೇಬೇಕು ಅನ್ನುವಂತಹ ನಿಶ್ಚಯ ಈಗ ಮಾಡಿದಂತಿದೆ. D C M D K Shivakumar ಅವರು ಕೂಡ ಈಗ ಬೆಂಗಳೂರು ಉಸ್ತುವಾರಿ ವಹಿಸಿಕೊಂಡಂತ ಬಳಿಕ ಸಾಕಷ್ಟು ಬದಲಾವಣೆಗಳನ್ನ ಮಾಡಲಾಗ್ತಾ ಇರುವಂತದ್ದು. ಹಾಗಾಗಿ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳಾಗ್ತದೆ. ಅಂದಾಜು ಐದು ಮಹಾನಗರ ಪಾಲಿಕೆಗಳಿಂದ ಸುಮಾರು ಆ ನಾಲ್ಕುನೂರು ನಾಲ್ಕುನೂರ ಹತ್ತು ವಾರ್ಡ್ಗಳು ಬರ್ತವೆ. ನಾಲ್ಕುನೂರಕ್ಕಿಂತ ಹೆಚ್ಚು ಕಾರ್ಪೊರೇಟ್ಗಳೀಗ ಆಯ್ಕೆ ಆಗುವಂತ ಸಾಧ್ಯತೆಗಳಿರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದಂತಹ ಚುನಾವಣಾ ಪ್ರಕ್ರಿಯೆಗಳು, ಪಕ್ಷದಿಂದ ಬೇಕಾದಂತಹ ಸಿದ್ಧತೆಗಳು, ಆಕಾಂಕ್ಷಿಗಳ ಪಟ್ಟಿಯನ್ನು ರಿಲೀಸ್ ಮಾಡುವಂಥದ್ದು, ಜೊತೆ ಜೊತೆಗೆ ಸರ್ಕಾರ ಸರ್ಕಾರ ಏನು ಚುನಾವಣೆಗೆ ಜನರ ಮುಂದೆ ಏನು ಹೋಗಬೇಕಾಗಿದೆ, ಆ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಪ್ರಣಾಳಿಕೆಗಳು ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲಾ ರೀತಿಯ ತಯಾರಿಗಳು ಈಗ ಕಾಂಗ್ರೆಸ್ನಿಂದ ಆಗ್ತಾ ಇರುವಂತದ್ದು.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.